ಓಂ. ಪೂಜೆಯಲ್ಲಿ ಕಾಯಿ, ಕರ್ಪೂರ, ಊದ್ಬತ್ತಿ ದೇವರು ನಮಗೆ ಕಲಿಸುವ ಮೌನ ಪಾಠ. ನಾವು ಪ್ರತಿದಿನ ದೇವರ ಮುಂದೆ ನಿಂತು ಕೈ ಜೋಡಿಸುತ್ತೇವೆ, ಘಂಟೆ ಹೊಡೆಯುತ್ತೇವೆ, ಊದ್ಬತ್ತಿ ಹಚ್ಚುತ್ತೇವೆ, ಕಾಯಿ ಒಡೆಯುತ್ತೇವೆ, ಕರ್ಪೂರ ಹಚ್ಚುತ್ತೇವೆ. ಆದರೆ ಒಂದು ಪ್ರಶ್ನೆ, ಇವು ಎಲ್ಲವನ್ನೂ ನಾವು ಯಾಕೆ ಮಾಡುತ್ತೇವೆ? ದೇವರಿಗೆ ಇವೆಲ್ಲ ಬೇಕಾ? ದೇವರು ಸರ್ವಶಕ್ತ, ಅವರಿಗೆ ಕಾಯಿ ಬೇಕಿಲ್ಲ, ಕರ್ಪೂರ ಬೇಕಿಲ್ಲ, ಊದ್ಬತ್ತಿಯ ಹೊಗೆ ಬೇಕಿಲ್ಲ. ಆದರೆ ನಮಗೆ ಬೇಕು. ಪೂಜೆ ಎನ್ನುವುದು ದೇವರಿಗಾಗಿ ಅಲ್ಲ, ನಮ್ಮ ಆತ್ಮವನ್ನು ಶುದ್ಧಪಡಿಸಿಕೊಳ್ಳಲು. ಇಂದು ಈ ವಿಡಿಯೋದಲ್ಲಿ ಪೂಜೆಯಲ್ಲಿ ಬಳಸುವ ಕಾಯಿ, ಕರ್ಪೂರ, ಊದ್ಬತ್ತಿ ಇವುಗಳ ಗಾಢವಾದ ಆಧ್ಯಾತ್ಮಿಕ ಅರ್ಥ, ಶಾಸ್ತ್ರ, ಅನುಭವ ಮತ್ತು ಭಾವನೆಯೊಂದಿಗೆ ಪೂರ್ಣವಾಗಿ ತಿಳಿದುಕೊಳ್ಳೋಣ. ಭಾಗ ಒಂದು, ಕಾಯಿ, ಅಹಂಕಾರ ಒಡೆಯುವ ಕ್ರಿಯೆ. ಮೊದಲು ಕಾಯಿ. ನಾವು ದೇವರ ಮುಂದೆ ಕಾಯಿ ಒಡೆಯುತ್ತೇವೆ. ಆದರೆ ಗಮನಿಸಿದ್ದೀರಾ? ಕಾಯಿ ಒಡೆಯುವಾಗ ನಾವು ಅದನ್ನು ನಿಧಾನವಾಗಿ ಗೌರವದಿಂದ ಒಡೆಯುತ್ತೇವೆ. ಯಾಕೆಂದರೆ ಕಾಯಿ ಕೇವಲ ಹಣ್ಣು ಅಲ್ಲ. ಶಾಸ್ತ್ರಗಳಲ್ಲಿ ಕಾಯಿ ಎಂದರೆ ಮಾನವ ದೇಹದ ಪ್ರತೀಕ. ಕಾಯಿಯ ಮೂರು ಭಾಗಗಳನ್ನು ನೋಡಿ. ಹೊರಗಿನ ಗಟ್ಟಿಯಾದ ಶೆಲ್, ಒಳಗಿನ ಬಿಳಿ ಭಾಗ, ಒಳಗಿನ ನೀರು. ಇವು ಮನುಷ್ಯನ ಮೂರು ಸ್ಥಿತಿಗಳು. ಹೊರಗಿನ ಗಟ್ಟಿಯಾದ ಶೆಲ್ ಅಹಂಕಾರ. ಕಾಯಿಯ ಮೇಲಿನ ಶೆಲ್ ತುಂಬಾ ಗಟ್ಟಿಯಾಗಿರುತ್ತದೆ. ಅದು ಏನನ್ನು ಸೂಚಿಸುತ್ತದೆ? ನಮ್ಮ ಅಹಂಕಾರ. ನಾನೇ ಸರಿ, ನನಗೆ ಎಲ್ಲ ಗೊತ್ತು, ನನಗಿಂತ ಯಾರೂ ಇಲ್ಲ. ಈ ಭಾವನೆಗಳು ನಮ್ಮ ಮನಸ್ಸಿನ ಮೇಲೆ ಕವಚ ಹಾಕಿದಂತೆ. ಅಹಂಕಾರ ಇದ್ದರೆ ಕ್ಸ್ ದೇವರ ಕೃಪೆ ಒಳಗೆ ಬರೋದಿಲ್ಲ, ಕ್ಸ್ ಶಾಂತಿ ಉಳಿಯೋದಿಲ್ಲ, ಕ್ಸ್ ಜೀವನ ಸುಗಮವಾಗೋದಿಲ್ಲ. ಅದಕ್ಕಾಗಿ ದೇವರ ಮುಂದೆ ನಾವು ಕಾಯಿ ಒಡೆಯುತ್ತೇವೆ. ಅದು ಒಂದು ಸಂದೇಶ. ದೇವರೇ, ನನ್ನ ಅಹಂಕಾರವನ್ನು ನೀನೇ ಒಡೆದು ನನ್ನನ್ನು ವಿನಯಿಯಾಗಿಸು. ವೈಟ್, ಒಳಗಿನ ಶುದ್ಧ ಮನಸ್ಸು. ಶೆಲ್ ಒಡೆದ ಮೇಲೆ ನಮಗೆ ಕಾಣುವುದು ಏನು? ಶುದ್ಧವಾದ ಬಿಳಿ ಭಾಗ. ಇದು ಏನನ್ನು ಸೂಚಿಸುತ್ತದೆ? ಶುದ್ಧ ಮನಸ್ಸು. ಪ್ರತಿಯೊಬ್ಬ ಮನುಷ್ಯನೊಳಗೂ ಒಳ್ಳೆಯತನ ಇದೆ, ಕರುಣೆ ಇದೆ, ಭಕ್ತಿ ಇದೆ. ಆದರೆ ಅದು ಅಹಂಕಾರದ ಶೆಲ್ ಒಳಗೆ ಅಡಗಿರುತ್ತದೆ. ಪೂಜೆಯಲ್ಲಿ ಕಾಯಿ ಒಡೆಯುವಾಗ ನಾವು ದೇವರಿಗೆ ಹೇಳುವುದು, ನನ್ನ ಒಳಗಿನ ಶುದ್ಧತೆಯನ್ನು ನೀನು ಹೊರತರುವಂತೆ ಮಾಡು. ವಾಟರ್, ಒಳಗಿನ ಭಾವನೆ. ಕಾಯಿಯೊಳಗಿನ ನೀರು ಅತಿ ಪವಿತ್ರ. ಇದು ಏನನ್ನು ಸೂಚಿಸುತ್ತದೆ? ನಮ್ಮ ಭಾವನೆ. ನಗು, ಅಳು, ನೋವು, ಪ್ರೀತಿ, ಭಕ್ತಿ ಇವೆಲ್ಲವೂ ಭಾವನೆಗಳು. ದೇವರು ನಮ್ಮಿಂದ ಕೇಳುವುದು ವಸ್ತುಗಳಲ್ಲ, ನಮ್ಮ ಭಾವನೆಗಳನ್ನು. ಅದಕ್ಕಾಗಿಯೇ ಒಡೆದ ಕಾಯಿ ದೇವಿಗೆ ಇಷ್ಟ.
ಒಡೆಯದ ಕಾಯಿ ಅಹಂಕಾರದ ಸಂಕೇತ. ಭಾಗ ಎರಡು, ಕರ್ಪೂರ, ಸಂಪೂರ್ಣ ಲೀನತೆ. ಈಗ ಬನ್ನಿ, ಕರ್ಪೂರ. ಕರ್ಪೂರ ಹಚ್ಚಿದ ಕ್ಷಣ ಫೈರ್, ಬೆಳಕು, ಪರಿಮಳ ಮತ್ತು ಸಂಪೂರ್ಣವಾಗಿ ಸುಟ್ಟು ಹೋಗುವುದು. ಒಂದು ಕ್ಷಣ ಯೋಚಿಸಿ, ಕರ್ಪೂರ ಸುಟ್ಟ ನಂತರ ಏನಾದರೂ ಉಳಿಯುತ್ತಾ? ಇಲ್ಲ. ಅದಕ್ಕಾಗಿಯೇ ಕರ್ಪೂರ ದೇವರಿಗೆ ಅತ್ಯಂತ ಪ್ರಿಯ. ಕರ್ಪೂರ ಹೇಳುವ ಪಾಠ. ಕರ್ಪೂರ ನಮಗೆ ಹೇಳುವುದು, ನೀನು ದೇವರ ಮುಂದೆ ಹೋದಾಗ ಏನನ್ನೂ ಹಿಡಿದುಕೊಳ್ಳಬೇಡ. ಅಹಂಕಾರ ಬೇಡ, ಆಸಕ್ತಿ ಬೇಡ, ದ್ವೇಷ ಬೇಡ, ಭಯ ಬೇಡ. ಕರ್ಪೂರದಂತೆ ಸಂಪೂರ್ಣವಾಗಿ ಲೀನವಾಗು. ಶಾಸ್ತ್ರಗಳ ಪ್ರಕಾರ ಕರ್ಪೂರದಲ್ಲಿ ಒಂದು ವಿಶೇಷ ಶಕ್ತಿ ಇದೆ. ಫೈರ್, ಅದು ನೆಗೆಟಿವ್ ಎನರ್ಜಿಯನ್ನು ಸುಡುತ್ತದೆ, ಮನಸ್ಸನ್ನು ಶುದ್ಧಗೊಳಿಸುತ್ತದೆ, ಆತ್ಮಕ್ಕೆ ಶಾಂತಿ ಕೊಡುತ್ತದೆ. ಅದಕ್ಕಾಗಿಯೇ ಆರತಿ ಸಮಯದಲ್ಲಿ ಕರ್ಪೂರ ಬಳಸುತ್ತಾರೆ. ಕರ್ಪೂರದ ಬೆಳಕು ನೋಡಿದರೆ ಮನಸ್ಸು ಹಗುರವಾಗುತ್ತದೆ. ಇದು ಕೇವಲ ನಂಬಿಕೆಯಲ್ಲ, ಅನುಭವ. ನಮಸ್ಕಾರ. ಕರ್ಪೂರ is equal to ಸಂಪೂರ್ಣ ಸಮರ್ಪಣೆ. ಕರ್ಪೂರ ಹಚ್ಚುವಾಗ ಮನಸ್ಸಿನಲ್ಲಿ ಹೇಳಬೇಕು, ದೇವರೇ, ನನ್ನ ಜೀವನ, ನನ್ನ ಕರ್ಮ, ನನ್ನ ನೋವು, ನನ್ನ ಸಂತೋಷ ಎಲ್ಲವನ್ನೂ ನಿನ್ನ ಪಾದಕ್ಕೆ ಅರ್ಪಿಸುತ್ತೇನೆ. ಕ್ಯಾಂಡಲ್ ಭಾಗ ಮೂರು, ಊದ್ಬತ್ತಿ, ಪ್ರಾರ್ಥನೆಯ ದಾರಿ. ಈಗ ಬನ್ನಿ, ಊದ್ಬತ್ತಿ. ಊದ್ಬತ್ತಿ ಹಚ್ಚಿದಾಗ ಏನು ನಡೆಯುತ್ತದೆ? ಫೈರ್, ಹೊಗೆ. ಫ್ಲವರ್, ಸುಗಂಧ. ಆ ಹೊಗೆ ನಿಧಾನವಾಗಿ, ನೇರವಾಗಿ ಮೇಲೆ ಹೋಗುತ್ತದೆ. ಸ್ಮೋಕ್ ಅಂದರೆ ಪ್ರಾರ್ಥನೆ. ಊದ್ಬತ್ತಿಯ ಹೊಗೆ ಏನನ್ನು ಸೂಚಿಸುತ್ತದೆ? ನಮ್ಮ ಪ್ರಾರ್ಥನೆ. ನಾವು ಜೋರಾಗಿ ಕೂಗಬೇಕಾಗಿಲ್ಲ, ಅಳಬೇಕಾಗಿಲ್ಲ. ನಮ್ಮ ಮೌನ ಪ್ರಾರ್ಥನೆಯೇ ಊದ್ಬತ್ತಿಯ ಹೊಗೆಯಂತೆ ದೇವರಿಗೆ ತಲುಪುತ್ತದೆ. ಫ್ಲವರ್ ಅಂದರೆ ಪಾಸಿಟಿವ್ ವೈಬ್ರೇಷನ್. ಊದ್ಬತ್ತಿಯ ಪರಿಮಳದಿಂದ ನೆಗೆಟಿವ್ ಥಾಟ್ ದೂರ, ನೆಗೆಟಿವ್ ಶಕ್ತಿ ದೂರ, ಶಾಂತಿ, ಪಾಸಿಟಿವ್ ಎನರ್ಜಿ. ಅದಕ್ಕಾಗಿಯೇ ಮನೆಗೆ ಪ್ರವೇಶಿಸುವಾಗ ಊದ್ಬತ್ತಿ ಹಚ್ಚುತ್ತಾರೆ. ಓಂ. ಭಾಗ ನಾಲ್ಕು, ಈ ಮೂರು ಸೇರಿದಾಗ ಆಗುವ ಅದ್ಭುತ. ಕಾಯಿ ಅಹಂಕಾರ ತ್ಯಾಗ, ಫೈರ್ ಸಂಪೂರ್ಣ ಲೀನತೆ, ಕ್ಯಾಂಡಲ್ ಪ್ರಾರ್ಥನೆಯ ದಾರಿ. ಈ ಮೂರು ಸೇರಿ ಒಂದೇ ಸಂದೇಶ ಕೊಡುತ್ತವೆ: ದೇವರೇ, ನಾನು ಶುದ್ಧ ಮನಸ್ಸಿನಿಂದ ನಿನ್ನ ಶರಣಾಗಿದ್ದೇನೆ. ಫ್ಲವರ್ ಕೊನೆಯ ಸಂದೇಶ ತುಂಬಾ ಇಮೋಷನಲ್. ದೇವರು ನಮ್ಮ ಪೂಜೆಯನ್ನು ನೋಡುವುದಿಲ್ಲ, ನಮ್ಮ ಮನಸ್ಸನ್ನು ನೋಡುತ್ತಾರೆ. ದೀಪ ಹಚ್ಚಿದೀರಾ ಎಂಬುದಲ್ಲ, ಮನಸ್ಸಿನಲ್ಲಿ ಬೆಳಕು ಇದೆಯಾ? ಕಾಯಿ ಒಡೆದಿದ್ದೀರಾ ಎಂಬುದಲ್ಲ, ಅಹಂಕಾರ ಒಡೆದಿದೆಯಾ? ಕರ್ಪೂರ ಹಚ್ಚಿದೀರಾ ಎಂಬುದಲ್ಲ, ನೀನು ಲೀನವಾಗಿದ್ದೀಯಾ? ನಮಸ್ಕಾರ. ಮುಂದಿನ ಬಾರಿ ಪೂಜೆ ಮಾಡುವಾಗ ಕೇವಲ ಕೈಯಿಂದಲ್ಲ, ಆತ್ಮದಿಂದ ಪೂಜೆ ಮಾಡಿ. ಓಂ. ದೇವರು ಅಥವಾ ದೇವಿ ನಿನ್ನ ಪ್ರಾರ್ಥನೆಯನ್ನು ಖಂಡಿತ ಕೇಳುತ್ತಾರೆ.